ಸಾಧ್ಯ ಆದ್ರೆ ಹೆಣ್ಮಕ್ಳು ಈ ಕಡೆ ಬರ್ದೇ ಇರೋದು ತುಂಬಾ ಒಳ್ಳೇದು. ಯಾಕಂದ್ರೆ ಪವಿತ್ರ ಕ್ಷೇತ್ರ ರೀ ಇದು. ಯಪ್ಪ, ಪವಿತ್ರ ಮಾಡ್ಬಿಡ್ತಾರಲ್ಲ. ಇನ್ನ ಇಲ್ಲ, ಇನ್ನ ಮುಂದೆ ಇದೆ. ಅವ್ರ ಚೈನ್ ಹತ್ಕೊಂಡು ಹೋಗ್ತಿದಾರಲ್ಲ, ನಾವು ಕೂಡ ಆ ತರ ಚೈನ್ ಹತ್ಕೊಂಡು ಫೈನಲಿ ಮ್ಯಾಲಿಗೆ ಬಂದಿದ್ವಿ. ಶರಣ್ರಿ ಎಲ್ಲಾರ್ಗು. ಇದು ನಾ ಬಂದೀನಿ ಇವತ್ತ ಆದಿಚುಂಚನಗಿರಿಗೆ. ಇದು ಆರ್ಚ್ ಕಾಣಿಸ್ತೈತಲ್ರಿ, ಇದು ಆದಿಚುಂಚನಗಿರಿ ಒಳಗಡೆ ಹೋಗಕ್ಕೆ ಇರ್ತಕ್ಕಂಥ ಆರ್ಚ್ ಇದು. ಈ ಆರ್ಚಿಂದ ನಾವು ಒಳಗಡೆ ಹೋದ್ರ ಸುಮಾರು ಒಂದು ಒಂದೂವರೆ ಕಿಲೋಮೀಟರ್ ಹೋದ್ರ ದೇವಸ್ಥಾನದ ಹತ್ರ ಹೋಗ್ತೀವಿ. ಆದಿಚುಂಚನಗಿರಿಗಿರಿ ಹಾಸನ, ಬೆಂಗಳೂರು, ಮೈಸೂರು, ಮಂಡ್ಯ ಈ ಸುತ್ತಮುತ್ತಲ ಪ್ರಮುಖ ನಗರಗಳಿಂದ ಒಳ್ಳೆ ಬಸ್ ಫೆಸಿಲಿಟಿ ಐತಿ. ಬೇಕಾದಷ್ಟು ಬಸ್ ಓಡಾಡ್ತಾವ. ಅಲ್ಲಿ ಕಾಣಿಸ್ತೈತಲ್ರಿ ಬೆಟ್ಟ, ಅದು ಪೀಕು. ಅಲ್ಲಿಗೆ ಹೋಗ್ಬೇಕು. ಸುಮಾರು ಒಂದೂವರೆ ಕಿಲೋಮೀಟರ್ ಆಕೈತಿ. ಇದು ಇಲ್ಲಿರುವ ಕಾಲಭೈರವೇಶ್ವರ ಪುಷ್ಕರಣಿ ಅಥವಾ ಕಲ್ಯಾಣ್ರಿ. ಇಲ್ಲಿ ಪವಿತ್ರ ಸ್ನಾನ ಮಾಡ್ತಾರ ಜನ, ಪೂಜೆನೂ ಮಾಡ್ತಾರ. ಹಂಗ ಎಲ್ಲಿ ಬೇಕಲ್ಲಿ ಸೋಪು ಶಾಂಪು ಎಸೆದು ಹೋಗ್ತಾರ. ಅಲ್ಲಿ ಕಾಣಿಸ್ತೈತಲ್ರಿ, ಆ ಬೆಟ್ಟಕ್ಕೆ ನಾವು ಹೋಗ್ಬೇಕು. ದೇವಸ್ಥಾನಕ್ಕ ಸಮೀಪಕ್ಕೆ ಬಂದಂಗ ನಮಗ್ ಸಿಗುವಂತಹ ರಥ ಮಂಟಪ. ಇಲ್ಲಿ ಹಿಂಗ ಬಳಿನ ಯಾಕೆ ಕಟ್ಟ್ಯಾರ ಅಂತ ನನಗ್ ಗೊತ್ತಾಗ್ಲಿಲ್ರಿ. ದಯವಿಟ್ಟು ನಿಮ್ಗೆ ಏನಾರ ಗೊತ್ತಿದ್ರ ಕಮೆಂಟ್ ಮಾಡಿ ತಿಳಿಸ್ರಿ. ಮುಂದೆ ನಾನು ಇನ್ನೊಂದ್ಸರಿ ಬಂದಾಗ ನನಗೆ ಅನುಕೂಲ ಆಕಿ. ನೋಡ್ರಿ, ಇದು ಧೂಪ. ಧೂಪ ಹಾಕೋರ್ಗೆ ಇಲ್ಲಿ ತಗೊಂಡು ಅಲ್ಲಿ ಹಾಕ್ಬೋದು. ಈ ಕೆಳಗಿಂದ ಕಾಲಭೈರವ ದೇವಸ್ಥಾನಕ್ಕೆ ಹೋಗಾಕ್ರಿ ಮೆಟ್ಲು ವ್ಯವಸ್ಥೆ ಐತಿ. ಮೆಟ್ಲು ಹತ್ತುವಾಗ ಆಯಾಸ ಆಗಬಾರ್ದು ಅಂತೇಳಿ ವಿಶ್ರಾಂತಿ ಏನಾದ್ರು ಅವಶ್ಯಕತೆ ಇದ್ರ ಅಕ್ಕಪಕ್ಕದಾಗ ಮಂಟಪಗಳದಾವು, ವಿಶ್ರಾಂತಿ ಮಂಟಪಗಳು, ಕೂತ್ಕೊಂಡು ಹೋಗಬಹುದು. ಮೆಟ್ಲು ಹತ್ತಾಕ ಆಗ್ಲಿಲ್ಲ ಅಂತಂದ್ರಿ ಸ್ವಲ್ಪ ದೂರದ ತನಕ ಅಂದ್ರ ಇದ್ರ ಟಾಪಿನ ತನಕನು ಆಟೋಗಳು ಓಡಾಡ್ತಾವ. ಇಲ್ಲಿ ಖಾಸಗಿ ಆಟೋಗಳು, ಪ್ಯಾಸೆಂಜರ್ ಆಟೋಗಳ್ರಿ ಇವು. ತ್ರೇತಾಯುಗದಾಗ ರಾಮ, ಸೀತೆ, ಲಕ್ಷ್ಮಣರು ಇಲ್ಲಿಗೆ ಬಂದು ಭೇಟಿ ಕೊಟ್ಟು ಹೋಗಿದ್ರಂತ. ಇದು ಮಹಾದ್ವಾರ ಮತ್ತು ದ್ವಾರಪಾಲಕರು. ಮತ್ತ ಆದಿಚುಂಚನಗಿರಿಗೆ ಇನ್ನೊಂದಿಷ್ಟು ಹೆಸರು ಅದಾವ್ರಿ, ಪೌರಾಣಿಕ ಹೆಸರು ಚುಂಚನ ಕೋಟೆ, ಚುಂಚನ ಹಳ್ಳಿ, ಆದಿಚುಂಚನಗಿರಿ ಇನ್ನೂ ಅದಾವ್ರಿ. ನನಗ್ ಗೊತ್ತಿರೋ ಇಷ್ಟು. ಈ ಹೊಯ್ಸಳರ ಏನು ಆಡಳಿತ ಇತ್ತು ಅವಾಗ ಕಾಲ್ಕುನಿ ಅಂತ ಒಂದು ಪ್ರಾಂತ್ಯ ಇತ್ರಿ ಅವ್ರದ್ದು. ಆ ಪ್ರಾಂತ್ಯದೊಳಗ ಆದಿಚುಂಚನಗಿರಿ ಕೂಡ ಒಂದು. ಈ ವಸ್ತು ಸಂಗ್ರಹಾಲಯದವ್ರಿ ಒಳ್ಳೆ ಆ, ಪುರಾತನ ವಸ್ತುಗಳನ್ನು ಇಟ್ಟಿದ್ದಾರೆ ಕೆಲವೊಂದಿಷ್ಟು, ಚೆನ್ನಾಗಿದೆ, ಹೋಗಿ ನೋಡ್ಬೋದು. ಬಟ್ ವಿಡಿಯೋ ಮಾಡಕ್ ಅವಕಾಶ ಇಲ್ಲ. ಜನ ಈ ಆಚರಣೆನ ಯಾಕೆ ಮಾಡ್ತಾರ ಅಂತ ಗೊತ್ತಿಲ್ರಿ, ಮತ್ತೆ ಈ ಆಚರಣೆಗೆ ಏನಂತಾರ ಅನ್ನೋದು ನನಗ್ ಗೊತ್ತಿಲ್ಲ. ದಯವಿಟ್ಟು ಅದನ್ನು ಕಮೆಂಟ್ ಮಾಡಿ ತಿಳಿಸ್ರಿ, ನನಗೆ ನನಗೂ ಅನುಕೂಲ ಆಕೈತಿ. ಆದಿಚುಂಚನಗಿರಿ ಅಂತ ಹೆಸರು ಏನೈತ್ರಿ, ಅದಕ್ಕೊಂದಿಷ್ಟು ಬೇರೆ ಬೇರೆ ಮಾಹಿತಿಗಳದಾವು.
ಒಂದ್ ಮಾಹಿತಿ ಪ್ರಕಾರ ಇಲ್ಲಿ ಸುತ್ತಮುತ್ತಲು ಅಪಾರ ಪ್ರಮಾಣದಾಗ ಚುಂಚಲ ಗಿಡ ಇದ್ವು ಅಂತ್ರಿ. ಆದಿ ಚುಂಚನಗಿರಿ ಅಂತ ಕರೆದ್ರು ಅಂತ ಒಂದು ಮಾಹಿತಿ. ಚುಂಚ ಎನ್ನುವ ಒಬ್ಬ ವ್ಯಕ್ತಿ ಈ ಊರನ್ನ ನಿರ್ಮಿಸಿದ್ದ, ಅದಕ್ಕ ಚುಂಚನ ಹಳ್ಳಿ ಮತ್ತು ಚು ಬೆಟ್ಟಕ್ಕ ಚುಂಚನಗಿರಿ ಅಂತ ಕರೆದ್ರು ಅನ್ನೋದು ಒಂದು ಮಾಹಿತಿ. ಪೌರಾಣಿಕದಾಗ ಇನ್ನೊಂದು ಮಾಹಿತಿ ಏನೈತಂತಂದ್ರಿ, ಈ ಬೂದು ಗುಂಬಳಕಾಯಿಯಲ್ಲಿ ಕಟ್ ಮಾಡಿ ಎರಡು ಹೋಳು ಮಾಡಿ ಅದ್ರಾಗ ದೀಪ ಹಚ್ತಾರ್ರಿ. ಇದನ್ನ ನಾನು ಫಸ್ಟ್ ಟೈಮ್ ನೋಡಾಕತ್ತೀನಿ. ಈ ತರದ ಚುಂಚ ಮತ್ತು ಕಂಚ ಅಂತ ಇಬ್ರು ರಾಕ್ಷಸರು ಇಲ್ಲಿದ್ರಂತ. ಶಿವ ಅವರನ್ನ ಇಲ್ಲೇ ಸಂಹಾರ ಮಾಡ್ತಾನ ಅಂತ ಹೇಳಿ ಮಾಹಿತಿ ಐತಿ. ಅದಕ್ಕೆ ಇದಕ್ಕೆ ಚುಂಚನಗಿರಿ ಅಂತ ಕರೆದ್ರು.
ದರ್ಶನವನ್ನು ಪಡೆಯಿರಿ. ದೇವಾಲಯದ ಹೊರಭಾಗದಲ್ಲಿ ಶ್ರೀ ಸ್ವಾಮಿಯವರ ತೀರ್ಥ ಹಾಗೂ ಲಡ್ಡು ಪ್ರಸಾದಗಳು ದೊರೆಯುತ್ತವೆ.
ಇದು ಕಾಲಭೈರವನ ವಿಶಾಲವಾದ ದೇವಸ್ಥಾನ ಮತ್ತ ಅಲ್ಲಿ ಕಾಣಿಸ್ತೈತಲ್ಲ ಅದು ಪೀಕ್. ದೇವಸ್ಥಾನದ ಒಳಗಡೆ ಕ್ಯಾಮ್ರಾ ಅಲೌ ಮಾಡಲ್ಲ. ಸೊ ಒಳಗಡೆ ಏನಿದೆ ಅಂತ ತೋರ್ಸಕ್ಕಾಗಲ್ಲ. ವಿಶಾಲವಾದಂತ ದೇವಸ್ಥಾನ ತುಂಬಾ ಭವ್ಯವಾಗಿದೆ. ಅದರಂಗ ವಿವಿಧ ಕಾಲಭೈರವನ ಮೂರ್ತಿಗಳನ್ನ ದೇವಸ್ಥಾನದ ಒಳಗಡೆ ಗೋಡೆ ಮೇಲೆ ಕೆತ್ತನೆ ಮಾಡ್ಯಾರ. ಅವಂತೂ ಇನ್ನೂ ಅದ್ಭುತ ಅದಾವ. ಈಗ ನಾವು ಬೆಟ್ಟದ ಮೇಲೆ ಹೋಗ್ಬೇಕು. ಬೆಟ್ಟದ ಮೇಲೆ ಹೋಗಕ ಅದು ದೇವಸ್ಥಾನ ರೀ, ಅದ್ರ ಹಿಂದಿನ ದಾರಿ ಇಲ್ಲಿ ಐತಿ ನೋಡಿ. ಮೋಸ್ಟ್ಲಿ ಇದು ಪ್ರಸಾದಾಲಯ ರೀ. ಹನ್ನೊಂದುವರೆಗೆ ಓಪನ್ ಆಗೈತಿ. ಈಗ ನಾವು ಈ ಬೆಟ್ಟ ಹತ್ಕೊಂಡ ಮೇಲೆ ಹೋಗ್ಬೇಕು. ಗುಹೆ ಐತಿ ನೋಡ್ರಿ, ಕೇವ್. ಈ ನಂದಿ ಕಿವಿಯಾಗ್ರಿ ಭಕ್ತರು ತಮ್ಮ ಇಷ್ಟಾರ್ಥಗಳನ್ನ ಹೇಳ್ಕೊತಾರ. ಈ ನಂದಿಯನ್ನ ನೋಡ್ಕೊಂಡು ಮುಂದಕ್ಕೆ ಬಂದ್ರ ಮಲ್ಲೇಶ್ವರನ ಗುಡಿ ಐತಿ. ನಂದೇಶ್ವರನ ಗುಡಿಯನ್ನ ನೋಡ್ಕೊಂಡು ಹಂಗ ಇನ್ನೊಂದ್ ಚೂರು ಮೇಲಕ್ ಬಂದ್ರ ಮುಖ್ಯ ದೇವರು ಗಂಗಾಧರೇಶ್ವರ ದೇವಸ್ಥಾನ. ಸಾವಿರದ ಎಂಟುನೂರ ತೊಂಬತ್ತೆರಡರ ಒಂದು ಶಿಲಾಶಾಸನ ಹೇಳೋ ಪ್ರಕಾರ ರೀ, ಮೈಸೂರಿನ ಏನು ನಾಲ್ವಡಿ ಕೃಷ್ಣರಾಜರು ಆಡಳಿತ ಮಾಡ್ತಾ ಇದ್ರು. ಆ ಈ ಗಂಗಾಧರೇಶ್ವರ ದೇವಸ್ಥಾನಕ್ಕೆ ಬಂದಾಗ್ರಿ ನಾವು ನಮ್ಮ ವಾಪಸ್ ಹೋಗುವಾಗ ಎಡಗಡೆಗೆ ಇಲ್ಲಿ ಗವಿ ಸಿದ್ದೇಶ್ವರ ಅಂತ ಒಂದು ದೇವಾಲಯ ಐತ್ರಿ. ಹೋಗೋಣ ಅಲ್ಲಿ ಒಳಗೆ. ಮ್ಯಾಕ್ ಗೊರವನಹಳ್ಳಿಯ ದೊಡ್ಡೇಗೌಡನ ಮಗ ಕರಿಗೌಡ ಅಂತ ಒಬ್ರಿದ್ರು. ಅವರು ಈ ಗಂಗಾಧರೇಶ್ವರನ ಮಹಾದ್ವಾರ ಐತಲ್ರಿ, ಅದಕ್ಕ ಈ ಹಿತ್ತಾಳೆ ತಗಡಿನ ಹೊದಿಕೆಯನ್ನ ಮಾಡಿಸಿದ್ರಂತ ಮಾಹಿತಿ ಐತಿ.
ಅಲ್ಲೊಂದು ದೀಪಸ್ತಂಭ, ಹರಕೆ ಕಲೆಗಳನ್ನ ಇಟ್ಟಾರ ಇಲ್ಲಿ. ಇಲ್ಲೂ ಕೂಡ ದೇವಸ್ಥಾನದ ಒಳಗಡೆ ರೀ ಕ್ಯಾಮ್ರಾ ಅಲೌ ಮಾಡಲ್ಲ, ಸೊ ವಿಡಿಯೋ ಎಲ್ಲ ಮಾಡೋಕ್ಕಾಗಲ್ಲ ಒಳಗಡೆ. ಸೊ ನೋಡ್ಬೋದು, ತುಂಬಾ ಪ್ರಶಾಂತವಾದ ಒಂದು ಗವಿ ಅಂದ್ರೆ ಗುಹೆ ಇದೆ, ತುಂಬಾ ಅದ್ಭುತವಾಗಿದೆ. ಇಲ್ಲಿಗೆ ಬರೋದು ಕೂಡ ಒಂದು ಸಾಹಸ ಅಂತ ಅಷ್ಟೊಂದು ದಾರಿಯಲ್ಲಿ ನಾವು ಬರ್ತೀವಿ. ಇದನ್ನ ನೋಡ್ಕೊಂಡು ನಾನೀಗ ಮತ್ತೆ ಮುಂದಕ್ಕೆ ಹೋಗ್ತಿದ್ದೀನಿ. ಇಳಿಯೋದಕ್ಕೆ ಕಷ್ಟ ಆಗಬಾರ್ದು ಅಂತ ಹೇಳಿ ಇಲ್ಲಿ ಹಗ್ಗ ಕಟ್ಟಿರ್ತಾರೆ, ಈ ಥರ ಹಗ್ಗ ಕಟ್ಟಿರ್ತಾರೆ, ಹಗ್ಗನ ಹಿಡ್ಕೊಂಡು ಇಳಿಬಹುದು. ಗಂಗಾಧರೇಶ್ವರ ಮತ್ತು ಗವಿ ಸಿದ್ದೇಶ್ವರ ಅವರ ದೇವಸ್ಥಾನನ ನೋಡ್ಕೊಂಡು ಈಗ ಮೇಲೆ ಕತ್ತಲ್ ಸೋಮೇಶ್ವರ ಅಂತ ಒಂದೈತ್ರಿ, ಇಲ್ಲಿ ದಾರಿ ಅದಾವು, ಮೆಟ್ಲು ಹತ್ಕೊಂಡು ಹೋಗೋಣ ಮೇಲೆ. Thank you thank you. ಹೆಂಗಿದೆ ಸರ್ ಬೆಟ್ಟ?
ಹತ್ತೀವಿ, ಬೆಟ್ಟ ಹತ್ತೀವಿ, ಬೆಟ್ಟ ಇಳಿತಾ ಇದೀವಿ.
ಹಾ
ಎಲ್ಲ ಆಶೀರ್ವಾದ, ಭೈರದೇವ್ರ ಹೆಸರು ಎಲ್ಲ ಅವನ ಆಶೀರ್ವಾದ. ಚೆನ್ನಾಗೈತೆ, ಹತ್ಬೋದು.
ಹಾ. ಸೊ ಪ್ರತಿಯೊಬ್ರು ಬರಿಗಾಲಲ್ಲಿ ಬೆಟ್ಟನ ಹತ್ತುತ್ತಿರೋದು ಇನ್ನೂ ವಿಶೇಷ. ಬರ್ರಿ, ನಾವು ಅದನ್ನ ಟ್ರೈ ಮಾಡತ್ತೀನಿ. ಮೆಟ್ಲು ಹತ್ತಿ ಬರುವಂಥದ್ದು ಐತ್ರಿ. ಆಂಜನೇಯನ ಶಿಲ್ಪ ಐತಿ, ಇಲ್ಲೊಂದು ಈಶ್ವರಂದು ಚಿತ್ರ ಕೆತ್ತನೆ ಮಾಡಕ್ ಟ್ರೈ ಮಾಡಿದಾರ. ಈ ಮೇಲಕ್ಕೆ ಹೋಗ್ಬೇಕೀಗ.
ಸೊ ಬೆಟ್ಟ ಹತ್ತೋದು ನೋಡ್ರಿ, ತುಂಬಾ ಜನ ಬರಗಾಲಲ್ಲಿ ಹತ್ತಾರೆ. ಒಂದು ಬಿಸಿಲು ಆಗೋದ್ಕಿಂತ ಮುಂಚೆ ಬಂದ್ರೆ ತುಂಬಾ ಒಳ್ಳೇದು. ಬಿಸಿಲು ಆದ್ಮೇಲೆ ತುಂಬಾ ಕಷ್ಟ, ಯಾಕಂದ್ರೆ ಬೇಸಿಗೆ ಆಗಿರೋದ್ರಿಂದ ಗಿಡಗಳು ಎಲ್ಲೂ ಇಲ್ಲ, ಒಣ ಬರೀ ಸೆಕೆ ಇರ್ತವೆ. ಅಲ್ಲಲ್ಲಿ ಬಂಡೆಗಳಿದಾವೆ, ಸ್ವಲ್ಪ ಹೊತ್ತು ಕೂರ್ಬೋದು. ಬಟ್ ಆದ್ರೂ ಬೆಟ್ಟ ಹತ್ತಲೇಬೇಕು ಅಂತ ಏನಾರು ಇದ್ರೆ ಬೆಳಗ್ಗೆ ಆದಷ್ಟು ಬೇಗ ಸ್ಟಾರ್ಟ್ ಮಾಡೋದು ತುಂಬ ಒಳ್ಳೆಯದು. ಹಿಂಗೆ ಹಿಂಗೆ ಹತ್ಕೊಂಡು ಮೇಲಕ್ಕೆ ಹೋಗ್ಬೇಕೀಗ. ಒಂಚೂರು ಗವಿ ಇದ್ದಂಗಿದೆ, ರೆಸ್ಟ್ ಮಾಡ್ಬೋದು. ಸಿಕ್ಕಂತೆ ಸಂಚಾರ. ಸೊ ಈ ಕಡೆ ಬಂದಾಗ ಹುಷಾರಾಗಿರ್ರಿ, ಯಾಕಂದ್ರೆ ಈ ಕಲ್ಲಿದೆಯಲ್ಲ ಜಾರೋ ಸಾಧ್ಯತೆ ಇರ್ತೈತಿ. ಅದ್ರ ಮೇಲೆ ಒಣಗಿರೋ ಎಲೆಗಳು ಇರ್ತಾವಲ್ರಿ, ಕಾಲ್ ಕಾಲನ್ನ ಜರಿಸ್ತಾವ. ಹುಷಾರಾಗಿ ಬರ್ರಿ. ಇಲ್ಲಿಂದ ಹತ್ಕೊಂಡು ಬಂದ್ಮೇಲೆ ಸ್ಟ್ರೇಟ್ ಹೋಗ್ಬೇಕು. ಕೇವ್ ಇದ್ದಂಗೆ ಇದೆ. ಎಂಟ್ರಿ ಆದ್ರಿ ಎಡಗಡೆಗೆ ಹೋದ್ರೆ ಕತ್ತಲೆ ಸೋಮೇಶ್ವರ ಅಂತ ಒಂದು ಲಿಂಗ ಇದೆ. ಆ ಪೂಜೆ ಆ ಲಿಂಗನ ನೋಡ್ಕೊಂಡು ಅದ್ರ ಅಪೋಸಿಟ್ ಬರ್ಬೋದು. ಹಾಗೆ ಆಗಿ ನಾವು ಆ ಕಡೆ ಬರ್ಬೋದು, ಇಲ್ಲ ಅಂದ್ರೆ ಈ ಕಡೆನೂ ಹೋಗ್ಬೋದು. ಇವು ಮನೆ ಕಟ್ಟೋದಕ್ಕೆ ಹರಕೆ ಕಲ್ಲುಗಳು ಕೆಳಗಡೆಯಿಂದ ತಗೊಂಡ್ಬಂದಿರ್ತಾರೆ. ಕತ್ತಲೆ ಸೋಮೇಶ್ವರ ಅಂತ ಗವಿ, ಅದ್ರ ಒಳಗಡೆಯಿಂದ ಹಾಸಿ ನಾವು ಬರ್ಬೋದು. ಬಟ್ ಅಲ್ಲಿ ಒಳಗಡೆ ವಿಡಿಯೋ ಮಾಡಕ್ ಅವಕಾಶ ಇಲ್ಲ. ನೋಡಂಗಿದ್ರೆ ಖುಷಿಯಿಂದ ನೋಡ್ಕೊಂಡ್ ಬರ್ಬೋದು. ಪೂಜೆ ಗೀಜೆ ಎಲ್ಲ ಮಾಡಿಸ್ತಾರೆ ನೋಡಿ. ಚೇಳೂರು ಕಂಬಕ್ಕೆ ಹೋಗುವ ದಾರಿ I think ಇದೇ ಇರಬೇಕು. ಈ ಚೇಳೂರು ಕಂಬಕ್ಕೆ ಹೋಗಕ್ರಿ ಸ್ವಲ್ಪ ಹುಷಾರಿಂದ ಹೋಗ್ಬೇಕು. ಸಾಧ್ಯ ಆದ್ರೆ ಹೆಣ್ಮಕ್ಳು ಈ ಕಡೆ ಬರ್ದೇ ಇರೋದು ತುಂಬಾ ಒಳ್ಳೇದು. ಯಾಕಂದ್ರೆ ಸ್ವಲ್ಪ ಮುಂದೆ ಬರ್ರಿ, ಇಲ್ಲಿ ಹೆಂಗಿದೆ ದಾರಿ ತೋರಿಸ್ತೀನಿ ನೋಡಿ. ಈ ತರ ದಾರಿ ಇದೆ, ಹಿಂಗ್ ಹೋಗ್ಬೇಕು. ಹಿಂಗ ಬರೀ ಇದಷ್ಟೇ ಅಲ್ಲ ರೀ, ಇಲ್ಲೂ ಕೂಡ ಅದೇ ತರ ದಾರಿ ಇದೆ, ತೋರಿಸ್ತೀನಿ ನೋಡ್ರಿ. ಹಿಂಗ ಹತ್ಬೇಕು. ಇನ್ನ ಇಲ್ಲ, ಇನ್ನ ಮುಂದೆ ಇದೆ.
ಈ ದಾರಿ ಇದೆಯಲ್ರಿ, ಭಯಂಕರ ತ್ರಾಸು. ಸೊ ಅದಕ್ಕ ಹೆಣ್ಮಕ್ಳು ಬರದೇ ಇರೋದು ತುಂಬಾ ಒಳ್ಳೇದು, ಗ್ರಿಪ್ ಇರಲ್ಲ ಅಂತೇಳಿ. ಮುಂದೆ ಹೋದ್ರೆ ನಮ್ಗೆ ಚೇಳೂರು ಕಂಬ. ಈ ಬೆಟ್ಟವನ್ನ ಹತ್ಕೊಂಡು ನಾನೀಗ ಚೇಳೂರು ಕಂಬಕ್ಕೆ ಬಂದೆ. ಹೆಂಗಾರ ಬರ್ತೀವಿ, ಮೇಲೆ ಇನ್ನೂ ಒಂಚೂರು ಕಷ್ಟ ಐತಿ, ಒಂದ ಒಂದು ಕಲ್ಲು ಐತಿ, ಬಂಡೆನ ಹತ್ಕೊಂಡು ಹಿಂಗ್ ಬಂದ್ರೆ ಚೇಳೂರು ಕಂಬಕ್ಕೆ ಬರ್ತೀವಿ. ಇದು ಪೀಕು. ಇದೇ ನೋಡ್ರಿ ಚೇಳೂರು ಕಂಬ. ಇಲ್ಲೇ ಜಾತ್ರೆಯಾಗ ದೀಪ ಹಚ್ತಾರ್ರಿ. ಈ ಚೇಳೂರು ಕಂಬವನ್ನ ನೋಡ್ಕೊಂಡು ಈಗ ಇಳಿದು ಇನ್ನೊಂದು ಪೀಕ್ ಐತ್ರಿ ಅಲ್ಲಿ, ಆ ಕಡೆಗೆ ಆ ಕಡೆಗೆ ಹೋಗ್ ಹೋಗ್ಬೇಕು. ಹೋಗೋಣ. ಸಿಕ್ಕಂತೆ ಸಂಚಾರ, ಸಿಕ್ಕಂತೆ ಸಂಚಾರ. ಚೇಳೂರು ಕಂಬವನ್ನ ನೋಡ್ಕೊಂಡು ಈಗ ಸಂದಿಗೆ ಒಂದು ಇಲ್ಲಿ ಹೋಗ್ಬೇಕು. ಈ ಕತ್ತಲೆ ಸೋಮೇಶ್ವರ ಮತ್ತೆ ಚೇಳೂರು ಕಂಬನ ನೋಡ್ಕೊಂಡು ವಾಪಸ್ ನಾವು ಬಂದ್ವಲ್ಲ, ಅದೇ ದಾರಿಯಲ್ಲಿ ಸ್ವಲ್ಪ ಒಂದು ದೊಡ್ಡ ಬಂಡೆ ಸಿಗುತ್ತೆ, ಅಲ್ಲಿಂದ ನಾವು ಹೋಗ್ಬೋದು. ಹೋಗೋಣ. ನಾವು ಹಿಂಗೆ ಕೆಳಗಡೆ ಹೋದ್ರೆ ಕೆಳಗೆ ಹೋಗ್ತೀವಿ ದೇವಸ್ಥಾನದ ಹತ್ರ. ಅದ್ರ ಬದಲು ಈ ಬಂಡೆ ಸಂದಿಲ್ ಹೋದ್ರೆ ಆಕಾಶ ಭೈರವ ಅಥವಾ ಗಳಗನ ಕಲ್ಲು ಬಂಡೆಗೆ ನಾವು ಇಲ್ಲಿಂದ ಹೋಗ್ತೀವಿ. ಇವೆಲ್ಲ ಹರಕೆ ಕಲ್ಲುಗಳ್ರಿ. ಇಲ್ಲೇನೋ ಗೋಡೆ ಕಟ್ಟಕ್ಕೆ ಅಂತ ತಂದಿಟ್ಟಿರೋ ಕಲ್ಲುಗಳನ್ನ ಇಲ್ಲಿ ಕಟ್ಟಿದ್ದಾರೆ. ಇಲ್ಲೊಂದು ದೀಪ ಸ್ತಂಭ ಇದೆ, ಅದಕ್ಕೆ ಬಳೆ ಗಿಳೆ ಎಲ್ಲ ಕಟ್ಟ್ಯಾರ್ರಿ. ಇಲ್ಲ ನೋಡ್ಕೊಂಡು ಈ ಮೆಟ್ಲ ಮೇಲೆ ಹತ್ಕೊಂಡು ಹೋಗ್ಬೇಕು ಹಿಂಗೆ. ಹೋಗ್ ಬಂದ್ರ ಹೋಗ್ ಬಂದ್ರ ಚೆನ್ನಾಗಿದ್ಯಾ?
ಇಲ್ಲಿಗೆ ಹೋಗೋದು ತುಂಬಾ ಪ್ರಯಾಸದ ಕೆಲಸನೇ ಇದೆ. ಈ ಮೆಟ್ಲನ್ನ ಹತ್ಕೊಂಡು ಹೋಗ್ಬೇಕು. ಇಲ್ಲ ಅಪಾರ ಪ್ರಮಾಣದಾಗ ನವಿಲುಗಳು ಅದಾವ್ರಿ. ಅದಕ್ಕೆ ಇದನ್ನ ಸರ್ಕಾರ ನವಿಲು ಪಕ್ಷಿಧಾಮ ಅಂತ ಘೋಷಣೆ ಮಾಡೈತಿ. ಓ, ಇದಂತೂ ನೋಡಿ ಅದ್ಭುತವಾಗಿದೆ. ಹಾ, ಇದನ್ನು ವಿಡಿಯೋ ಮಾಡಕ್ ದೇವ್ರನಿಗೂ ಆಗಲ್ಲ ನನಗೆ, ಆದ್ರೂ ಹತ್ತಬೇಕು ನೋಡ್ರಿ. ಇದನ್ನ ಹತ್ಕೊಂಡು ಇಲ್ಲಿ ಹೋಗ್ಬೇಕು. ನೆಕ್ಸ್ಟ್ ಇನ್ನೊಂದು ಚಾಲೆಂಜ್ ಅಂದ್ರ ಇದನ್ನು ಹೇಳೋದು, ಕೆಳಗಡೆ ಒಂದು ಚೈನ್ ಇದೆ ರೀ. ಇಲ್ಲಿಂದ ಅವ್ರ ಚೈನ್ ಹತ್ಕೊಂಡು ಹೋಗ್ತಿದಾರಲ್ಲ, ನಾವು ಕೂಡ ಆ ಥರ ಚೈನ್ ಹತ್ಕೊಂಡು ಮೇಲಕ್ಕೆ ಹೋಗ್ಬೇಕು ಮೇಲೆ.
ಅಲ್ಲಿ ನೋಡಿ ಚೇತನ ಕೈಲಿ.
ಈ ಸರಪಳಿ ಇಪ್ಪತ್ತು ಅಡಿ ಅಂದ್ರ ಟ್ವೆಂಟಿ ಫೀಟ್ ಐತಂತ್ರಿ. ಹಿಂಗ ಹತ್ಕೊಂಡು ನಾನು ಬಂದೆ. ಎಲ್ಲ ಹತ್ಕೊಂಡು ಇದನ್ನ ನನ್ನ ಕೈಲಿ ವಿಡಿಯೋ ಮಾಡೋಕ್ಕಾಗಲ್ಲ. ವಿಡಿಯೋ ಇಲ್ಲಿ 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 ನೋಡಿ, ಇದು ಇನ್ನ ಸ್ವಲ್ಪ ಕಷ್ಟದ ಕೆಲಸ.
ಇಲ್ಲ ಇಲ್ಲ ಕಡೆ.
ಫೈನಲಿ ಮ್ಯಾಲಿಗೆ ಬಂದಿದ್ವಿ. ಹೋಗುತ್ತೆ ಆ ಚೈನ್ ಹಿಡಿದು ಮೇಲತ್ತಿ ಬರೋದ್ರೊಳಗಡೆ ಅದ್ಭುತ. ಅದು ಒಂದು ಪೀಕು, ಅಲ್ಲಿಗೆ ಹೋಗಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ. ಎರಡು ಹತ್ತತ್ತಿಗೆನ ಸಾಕಾಗೋಯ್ತು. ದೇವಸ್ಥಾನ, ಮಠ, ಪ್ರಸಾದ ಶಾಲೆ, ಹೊಸದಾಗಿ ಕಟ್ತಾ ಇರ್ತ ದೇವಸ್ಥಾನ, ಅದು ಬಸ್ ಸ್ಟ್ಯಾಂಡು. ಬರೋದೇನೋ ಬಂದಿವ್ರಿ, ಇಳಿಯೋದು ಕಷ್ಟ ಆಗ್ತಿದೆ, ಸಪೋರ್ಟ್ ಇಲ್ದೇನೆ ಕಷ್ಟ ಆಗ್ತಿದೆ. ಪಾಪ ಅವ್ರು ಒಂದಿಬ್ರು ಬ್ರದರ್ಸ್ ಹೆಲ್ಪ್ ಮಾಡ್ತಿದ್ದಾರೆ, ಮೊದ್ಲು ಇಳಿಬೇಕು.
ಯಾವ ಜಮಾನದಲ್ಲಿ ಬಂದಿದ್ದು, ಈಗ ಪುನಃ ಬಂದಿದ್ದು. ಆ, ಚೆನ್ನಾಗಿದೆ. ಪುನಃ ಈ ಖಾಲಿ ಮೆಟ್ಲು ಬೆಟ್ಟ ಅದಕ್ಕಿಂತ ಬೆಟರ್.
ಹರಸಾಹಸ ಮಾಡ್ಕೊಂಡು ಇದನ್ನ ಚೈನ್ ಇಳಿದು ಅದನ್ನ ಇಳಿದು ಇದ್ ಮಾಡುದು ಮಾಡ್ತೀವಿ. ವಿಡಿಯೋ ಮಾಡಕ್ ಆಗಲ್ಲ, ದೇವ್ರ ನನಗೆ ಹತ್ತಿ ಇಳಿಯೋದೇ ಸಾಕಾಗುತ್ತೆ, ಅದನ್ನ ವಿಡಿಯೋ ಎಲ್ಲಿ ಮಾಡಕ್ಕಾಗುತ್ತೆ. ಎಲ್ಲ ಓಕೆ. ತುಂಬಾ ಬೇಜಾರಾಗಿದ್ದೇನಂದ್ರೆ ತೋರಿಸ್ ಇದೇನೋ ಅಡ್ವೆಂಚರಸ್ ಓಕೆ, ಪ್ಲಾಸ್ಟಿಕ್ ಅಂತ ಮೊದ್ಲ ಒಗಿಬೇಡ್ರಿ ಅಂತ ಹೇಳಿರ್ತೀವಿ, ಎಲ್ಲ ಓಕೆ. ಬಟ್ ಈ ಕಾಮಸೂತ್ರ ಕಾಂಡಮ್ ಪ್ಯಾಕೆಟ್ ಹೆಂಗ್ ಬಂತು ಅಂತ ಗೊತ್ತಾಗಲಿಲ್ಲ. ಇಲ್ಲಿ ಪವಿತ್ರ ಕ್ಷೇತ್ರ ರೀ ಇದು, ಯಪ್ಪ ಪವಿತ್ರ ಮಾಡ್ಬಿಡ್ತಾರಲ್ಲ.
ಹಾ ಬಾ, ಆ ಗಳಗಲ್ಲು ಹೋಗಿ ಬರೋಷ್ಟೊತ್ತಿಗೆ ಸಾಕು ಸಾಕಾಗೋಯ್ತ್ರಿ. ನಾನು ಭಾಳ ಟ್ರೆಕ್ಕಿಂಗ್ಗಳನ್ನು ಮಾಡೀನಿ, ಭಾಳ ಕಷ್ಟದ ಟ್ರೆಕ್ಕಿಂಗ್ಗಳನ್ನು ಮಾಡೀನಿ. ಆದರೆ ಈ ತರಹದ ಬೆಟ್ಟನ ಯಾವತ್ತೂ ಹತ್ತಿರಲಿಲ್ಲ. ಇದೊಂದು ಲೈಫ್ ಟೈಮ್ ಮೆಮೊರಿ ನನಗೆ. ಭಾಳ ಖುಷಿ ಆಯಿತು ಮೇಲೆ ಹತ್ತಿಳಿದಿದ್ದು. ಅಷ್ಟೇ ಬೇಜಾರಾಗಿದ್ದು ಏನಂದ್ರೆ, ಇದೊಂದು ಪವಿತ್ರ ಸ್ಥಳ ಅನ್ನೋ ಕಿಮ್ಮತ್ತು ಕೂಡ ಮನುಷ್ಯನಿಗಿಲ್ಲ. ಕಾಂಡಮ್ ಪ್ಯಾಕೆಟ್ ಬಿದ್ದಿದ್ದಾವೆ, ಎಣ್ಣೆ ಹೊಡಿತಾ ಇದ್ದಾರೆ, ಬಾಟ್ಲ್ಗಳು ಬಿದ್ದಿದ್ದಾವೆ. ಬೇಜಾರಾಗುತ್ತೆ ಅದನ್ನೆಲ್ಲ ನೋಡಿದ್ರೆ. What ever, ಮನುಷ್ಯ ತಾನು ಮಾಡಿದ್ದಕ್ಕೆಲ್ಲದಕ್ಕೂ ಮುಂದೊಂದು ದಿನ ಗಂಭೀರವಾಗಿ ಅನುಭವಿಸ್ತಾನೆ. ಮೋಸ್ಟ್ಲಿ ಅದರಲ್ಲಿ ಎಲ್ಲರೂ ಸೇರ್ಕೋತಾರೆ, ಮನುಷ್ಯ ಅಂತ ಬಂದ್ಮೇಲೆ ಎಲ್ಲರಿಗೂ ಸೇರ್ಕೋತಾರೆ. ಬನ್ನಿ, ಎಂಜಾಯ್ ಮಾಡಿ, ಖುಷಿ ಪಡಿ. ಅದರ ಪ್ರಕೃತಿನ ಹಾಳು ಮಾಡಬೇಡ್ರಿ, ಪರಿಸರನ ಹಾಳು ಮಾಡಬೇಡ್ರಿ. ಮಕ್ಕಳಿಗೆ ವಯಸ್ಸಾದವ್ರಿಗೆ ಆಗಲ್ಲ. ಆ ಚೇಳೂರು ಕಲ್ಲು ಹತ್ರ ಹೋದಾಗ ಹೆಣ್ಮಕ್ಳು ಸ್ವಲ್ಪ ಹುಷಾರಾಗಿರಿ, ಕಷ್ಟ. ಗಳಗನಾಥ್ ಕಲ್ಲು ಹೋಗುವಾಗೂ ಸ್ವಲ್ಪ ಕಷ್ಟನೇ ಹತ್ತಿ ಹಿಡಿಯೋದಕ್ಕೆ, ಭಾಳ ಹುಷಾರಾಗಿ ಹತ್ತಿ ಇಳಿಬೇಕು. ಮಕ್ಳಿಗೆ ಕರ್ಕೊಂಬಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ವಯಸ್ಸಾದವ್ರಿಗೆ ಸಾಧ್ಯನೇ ಇಲ್ಲ. ಟ್ರೆಕ್ ಅನ್ನ ಮುಗಿಸ್ಕೊಂಡು ಕೆಳಗೆ ಇಳಿದು ಬಂದ್ಮೇಲ್ರಿ ನಮ್ಮ ಆತ್ಮೀಯರ ಒಂದು ಫ್ಯಾಮಿಲಿ ಫಂಕ್ಷನ್ ನಡೀತಿತ್ತು ಇಲ್ಲೇನ. ಇಲ್ಲಿ ಒಂದು ಆಚರಣೆ ಐತ್ರಿ, ಜೋಗಿ ಬಿಡೋದು ಅಥವಾ ಜೋಗಿ ಮಾಡೋದು ಅಂತ ಕರೀತಾರ. ಅದನ್ನ ನೋಡ್ಕೊಂಡು ಸೊ ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಾಕತ್ತೇನ್ರಿ. ಮತ್ ಇನ್ನೊಂದು ವಿಡಿಯೋದಾಗ ನಿಮ್ಮನ್ನ ಸಿಗ್ತೇನೆ. ಅಲ್ಲಿ ತನಕ ನೋಡ್ತಿರ್ರಿ ಸಿಕ್ಕಂತೆ ಸಂಚಾರ ಯೂಟ್ಯೂಬ್ ಚಾನಲ್. ಜೈ ಕರ್ನಾಟಕ, ಜೈ ಶಂಕ್ರಿ, ಜೈ ಜೈ ಶಂಕ್ರಿ.